Hello friends, I am Mohan. Welcome to my channel Kannada to English Bridge. Dear friends, ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಟೈಪ್ಸ್ ಆಫ್ Nouns ಇದರ ಬಗ್ಗೆ ಸ್ಟಡಿ ಮಾಡೋಣ. ಅಂದರೆ ನಾಮಪದಗಳ ಪ್ರಕಾರಗಳು ಎಷ್ಟು ಅನ್ನೋದು ನಮಗೆ ಗೊತ್ತಿರಬೇಕು. ಇಂಗ್ಲಿಷ್ ವ್ಯಾಕರಣದ ಸಮಗ್ರ ಜ್ಞಾನದ ಮಾಹಿತಿಯ ದೃಷ್ಟಿಕೋನದಿಂದ ಈ ಟಾಪಿಕ್ ಕೂಡ ನಮಗೆ ಅತ್ಯಗತ್ಯ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. So friends, let us start with the topic types of nouns. There are four types of nouns: common noun, proper noun, collective noun and abstract noun. ಸ್ನೇಹಿತರೆ, ನಾಮಪದಗಳಲ್ಲಿ ನಾಲ್ಕು ಪ್ರಕಾರಗಳು. ಒಂದನೆಯದ್ದು ಸಾಮಾನ್ಯ ನಾಮಪದ ಅಥವಾ ರೂಢನಾಮ ಅಂತ ಕೂಡ ಹೇಳ್ತೀವಿ ನಾವು. ಎರಡನೆಯದ್ದು ಅಂಕಿತ ನಾಮಪದ, ಮೂರನೇದ್ದು ಸಾಂಘಿಕ ನಾಮಪದ, ನಾಲ್ಕನೇದ್ದು ಐಚ್ಛಿಕ ನಾಮಪದ. What is common noun? ಹಾಗಾದರೆ ಕಾಮನ್ ನೌನ್, ರೂಢನಾಮ ಅಂದರೆ ಏನು? Common noun is a name which can be used for all persons, places or things in common. ರೂಢನಾಮ ಅಂದರೆ ಯಾವುದೇ ವ್ಯಕ್ತಿ, ವಸ್ತು ಅಥವಾ ಸ್ಥಳಗಳಿಗೆ ಸಾಮಾನ್ಯವಾಗಿ ಇಡಬಹುದಾದಂಥ ಒಂದು ಹೆಸರು. ಅಂದರೆ ಈ ಹೆಸರು ಯಾವುದೇ ಒಬ್ಬ ವ್ಯಕ್ತಿಗೆ, ಒಂದು ಸ್ಥಳಕ್ಕೆ ಅಥವಾ ಒಂದು ವಸ್ತುವಿಗೆ ಸೀಮಿತವಾಗಿರುವುದಿಲ್ಲ, ಎಲ್ಲದಕ್ಕೂ ಇದು ಅನ್ವಯವಾಗುತ್ತೆ. ಫಾರ್ ಎಕ್ಸಾಂಪಲ್, ಪರ್ಸನ್. ನೋಡಿ, ಯಾವುದೇ ವ್ಯಕ್ತಿಗೆ ನಾವು ಪರ್ಸನ್ ಅಂತ ಕರಿಬಹುದು. ಬಾಯ್, ಇದನ್ನು ಎಲ್ಲರಿಗೂ ನಾವು ಯೂಸ್ ಮಾಡಬಹುದು. Girl, father, mother, sister, brother, school, college, temple, hill, river, forest, tree, metal, fruit, liquid, ornament, bird, animal. ನೋಡಿ, ಈ ರೀತಿಯಾಗಿ ಇಲ್ಲಿ ಬಾಯ್ ಅಂತ ಹೇಳಿದೆ. ಈ ಬಾಯ್ ಅನ್ನುವಂಥ ಒಂದು ಶಬ್ದವನ್ನು ನಾವು ಯಾವುದೇ ಹುಡುಗನಿಗೂ ಯೂಸ್ ಮಾಡಬಹುದು. ಆದ್ದರಿಂದ ಇದು ಕಾಮನ್ ಆಗಿ ಯೂಸ್ ಆಗುತ್ತೆ. ಅದಕ್ಕೆ ನಾವು ಇದನ್ನು ಕಾಮನ್ ನೌನ್ ಅಂತ ಕರಿತೀವಿ. ಆದರೆ ಅದೇ ನೀವು ಆ ಬಾಯ್, ಆ ಹುಡುಗನ ಹೆಸರು ತಗೊಂಡ್ರೆ ಅಂದರೆ ಮತ್ತೆ ಅದು ಅಂಕಿತ ನಾಮಪದ ಆಗುತ್ತೆ, ಅಂದರೆ ಪ್ರಾಪರ್ ನೌನ್ ಆಗುತ್ತೆ. ಅದು ಪ್ರಾಪರ್ ನೌನ್ ಏನು ಅನ್ನೋದನ್ನ ನೆಕ್ಸ್ಟ್ ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ನಾವು let us see what is proper noun. ಈಗ ಪ್ರಾಪರ್ ನೌನ್ ಅಂದರೆ ಅಂಕಿತ ನಾಮಪದ ಅಂದರೆ ಏನು ಅನ್ನೋದನ್ನು ನೋಡೋಣ.
Proper noun is a name which is used particularly to a person, place or a thing. ಒಬ್ಬ ವ್ಯಕ್ತಿ, ಸ್ಥಳ ಅಥವಾ ವಸ್ತುವನ್ನು ನಿರ್ದಿಷ್ಟವಾಗಿ ಗುರುತಿಸಲು ಬಳಸುವ ಹೆಸರಿಗೆ ಅಂಕಿತ ನಾಮ, ಪ್ರಾಪರ್ ನೌನ್ ಎಂದು ಕರೆಯುತ್ತೇವೆ. ಉದಾಹರಣೆಗೆ Suresh, Mahesh, Ravi, Radha, Geetha, the Veeranarayana temple, the Ganga river, banyan tree, apple, rose, the Nilgiri hills, the Bandipur forest, gold, copper, peacock, parrot, cat, tiger ಇವೆಲ್ಲ. ಮೆಟಲ್ ಅನ್ನೋದು ಕಾಮನ್ ನೌನ್ ಆಗಿತ್ತು. ಅದನ್ನೇ ಈಗ ಪರ್ಟಿಕ್ಯುಲರ್ ಆಗಿ ಗೋಲ್ಡ್, ಕಾಪರ್ ಅಂತ ಯೂಸ್ ಮಾಡಿದಾಗ ಅದು ಪ್ರಾಪರ್ ನೌನ್ ಆಯಿತು. ಮೆಟಲ್, ಲೋಹ, ಇದನ್ನು ಎಲ್ಲದಕ್ಕೂ ಬಳಕೆ ಮಾಡ್ಬೋದು. ಲೋಹ ಅನ್ನುವಂಥ ಹೆಸರನ್ನು ಎಲ್ಲದಕ್ಕೂ ಬಳಕೆ ಮಾಡ್ಬೋದು. ಆದರೆ ಪ್ರಾಪರ್ ನೌನ್, ಒಂದು ಮೆಟಲ್ಗೆ ಪ್ರಾಪರ್ ನೌನ್, ಇದನ್ನು ನಿರ್ದಿಷ್ಟವಾದ ಲೋಹಕ್ಕೆ ಇಟ್ಟಂಥ ಹೆಸರಿದು. ಬೇರೆ ಲೋಹಕ್ಕೆ ಇದೇ ಹೆಸರು ನಮಗೆ ಇಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಇದನ್ನು ನಾವು ಪ್ರಾಪರ್ ನೌನ್ ಅಂತ ಹೇಳ್ಬೋದು. ರಿವರ್ ಅನ್ನೋದು ಕಾಮನ್ ನೌನ್. ಯಾವುದೇ ನದಿಗೂ ನೀವು ರಿವರ್ ಅಂತ ಕರಿಬಹುದಲ್ಲ, ಆದ್ದರಿಂದ ಇದು ಕಾಮನ್ ನೌನ್. ಆದರೆ ಅದನ್ನೇ ನೀವು ದ ಗಂಗಾ ಅಂತ ನಾವು ಹೇಳಿದಾಗ this is name of a particular river, ಹೌದಾ? ಇದು ಒಂದು ನದಿಯ ನಿರ್ದಿಷ್ಟವಾದ ಹೆಸರು. ಅದಕ್ಕೆ ನಾವು ದ ಗಂಗಾ ಅನ್ನೋದನ್ನು ಇಲ್ಲಿ ಪ್ರಾಪರ್ ನೌನ್ ಅಂತ ಕರಿತೀವಿ. Okay, now let us know what is collective noun. ಇದನ್ನು ಸಾಂಘಿಕ ನಾಮಪದ ಅಂತ ಕರೀತಾರೆ. Collective noun is a name which is collectively given to a group of persons, group of places or group of things belonging to same category ಅಂತ ಹೇಳ್ಬೋದು. ಅಂದರೆ ಒಂದೇ ಉದ್ದೇಶಕ್ಕೆ ಅಥವಾ ಗುಂಪಿಗೆ ಸೇರಿದ ವ್ಯಕ್ತಿಗಳ, ಸ್ಥಳಗಳ ಅಥವಾ ವಸ್ತುಗಳ ಸಮೂಹಕ್ಕೆ ಕೊಡುವಂತಹ ಒಂದೇ ಹೆಸರು, ಅದಕ್ಕೆ ಕಲೆಕ್ಟಿವ್ ನೌನ್, ಸಾಂಘಿಕ ನಾಮಪದ ಎಂದು ಕರೆಯುತ್ತೇವೆ. ಬಹುಶಃ ಈ ಉದಾಹರಣೆಗಳನ್ನು ನೋಡ್ತಾ ಹೋದರೆ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗತ್ತೆ. ನೋಡಿ, ಟೀಮ್ ಅಂತ ಹೇಳಿದ್ದೀವಿ. Team, this name cannot be given to a single person or place or a thing. Okay, ಇದನ್ನು ಈ ಹೆಸರನ್ನು ಒಂದು ಗುಂಪಿಗೆ ಕೊಡ್ತೀವಿ, ಒಬ್ಬ ವ್ಯಕ್ತಿಗೆ ಕೊಡಲಿಕ್ಕೆ ಬರೋದಿಲ್ಲ. It means team, group of players ಅಂತ ಹೇಳ್ಬೋದು ನಾವು.
Assembly, group of elected representatives at state level. Parliament, group of elected representative at central level. ಹೌದಾ? ಅಂದರೆ ವಿಧಾನಸಭೆ, ಸಂಸತ್ತು ಅಂತ ಹೇಳ್ತೀವಿ. ಅಲ್ಲಿ ನಿರ್ದಿಷ್ಟವಾಗಿ ಒಂದು ಉದ್ದೇಶಕ್ಕೆ ಸೇರಿದಂತಹ ಜನರು ಮಾತ್ರ ಆ ಗುಂಪಿನಲ್ಲಿರ್ತಾರೆ. ಇಡೀ ಆ ಗುಂಪಿಗೆ ಕೊಡುವಂಥ ಹೆಸರು ಪಾರ್ಲಿಮೆಂಟ್ ಅಥವಾ ಅಸೆಂಬ್ಲಿ ಅಂತ. ಓಕೆ, ಅಂದರೆ ಇಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಮಾತ್ರ ಇರ್ತಾರೆ, ಅವರ ಉದ್ದೇಶವೂ ಕೂಡ ಒಂದೇ ಆಗಿರ್ತದೆ, ಅಂದರೆ ರಾಜ್ಯಭಾರ ಮಾಡೋದು ಅಂತ ನಾವು ಹೇಳ್ಬೋದು. Zoo, group of animals and birds. Common purpose is providing entertainment. ಜನರಿಗೆ ಮನರಂಜನೆ ನೀಡುವಂಥ ಒಂದೇ ಉದ್ದೇಶಕ್ಕಾಗಿ ಕೂಡಿ ಹಾಕಲಾದಂತಹ ಪ್ರಾಣಿಗಳು ಮತ್ತು ಪಕ್ಷಿಗಳ ಸಮೂಹ, ಅದಕ್ಕೆ ಕೊಟ್ಟಂತಹ ಒಂದೇ ಹೆಸರು ಅದು ಝೂ, ಪ್ರಾಣಿ ಸಂಗ್ರಹಾಲಯ ಅಂತ ಕರಿತೀವಿ. ಸರ್ಕಸ್ ನೋಡಿ, ಇದು ಕೂಡ ಮನರಂಜನೆ ಪರ್ಪಸ್. ಇಲ್ಲಿ ಜನರು ಇರ್ತಾರೆ, ಕೆಲವೊಮ್ಮೆ ಹಿಂದಿನ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳು ಇರ್ತಾ ಇದ್ವು. ಟೋಟಲ್ ಆಗಿ ಕೊಡುವಂಥ ಒಂದು ಹೆಸರು ಸರ್ಕಸ್. ಸ್ಟಾಫ್, ಸಿಬ್ಬಂದಿ, ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಲ್ಲಿ ಪ್ಯೂನಿಂದ ಹಿಡ್ಕೊಂಡು ಮೇಲಾಧಿಕಾರಿಯವರೆಗೂ ಬರ್ತಾರೆ, ಎಲ್ಲರಿಗೂ ಕೂಡಿಕೊಡುವಂಥ ಒಂದೇ ಹೆಸರು ಸ್ಟಾಫ್. ಅವರು ಎಷ್ಟೇ ಸಮಯ ಡ್ಯೂಟಿ ಮೇಲೆ ಇದ್ದರೂ ಕೂಡ ಅವರ ಉದ್ದೇಶ ಎಲ್ಲ ಒಂದೇ ಆಗಿರುತ್ತೆ ಆ ಸಮಯದಲ್ಲಿ. Family, we can say group of blood relatives, ರಕ್ತ ಸಂಬಂಧಿಗಳ ಸಮೂಹ, ಒಂದೇ ಹೆಸರು ಕೊಟ್ಟಿರ್ತಾರೆ ಅದಕ್ಕೆ ಕುಟುಂಬ ಅಂತ. ಕ್ಲಾಸ್, ಗ್ರೂಪ್ ಆಫ್ ಸ್ಟೂಡೆಂಟ್ಸ್. ಇಲ್ಲಿ ನೋಡಿ, ಅಲ್ಲಿ ಬಂದಂತಹ ಎಲ್ಲ ವಿದ್ಯಾರ್ಥಿಗಳ ಉದ್ದೇಶ ಒಂದೇ, ಜ್ಞಾನಾರ್ಜನೆ. School, we can say group of classes. District, group of talukas. State, group of districts. Furniture, group of different instruments or devices which are useful for household. Mob, ಜನಜಂಗುಳಿ ಅಂತ ಕರಿತೀವಿ. ಎಲ್ಲಿಯೋ ಏನೋ ಒಂದು ಘಟನೆ ನಡೀತೈತಿ, ಅದನ್ನು ನೋಡಲಿಕ್ಕೆ ಒಮ್ಮೆಲೆ ಜನ ಕೂಡ್ತಾರೆ, ಅದಕ್ಕೆ ನಾವು ಮಾಬ್ ಅಂತ ಕರಿತೀವಿ. ಅವ್ರ ಉದ್ದೇಶ ಎಲ್ಲ ಒಂದೇ ಇರ್ತೈತಿ, ಏನೋ ಒಂದು ಕುತೂಹಲ ಅಲ್ಲಿ ನೋಡ್ತಾ ಇರ್ತಾರೆ. Army, group of soldiers. Bunch ಅಂದರೆ ಗೊಂಚಲು ಅಂತೀವಿ ನೋಡ್ರಿ ನಾವು. ಫಾರ್ ಎಕ್ಸಾಂಪಲ್ ಕೀ ಬಂಚ್ ಅಂತ ಹೇಳ್ಬೋದು. ಅಂದರೆ ಕಿಲಿ ಕೈ ನಾವು ಏನು ಮಾಡಿರ್ತೀವಲ್ಲ ಅದು ಬಂಚ್ ಇರುತ್ತೆ.
ಅದೇ ರೀತಿಯಾಗಿ ಗ್ರೇಪ್ ಬಂಚ್ ಅಂತ ಕೂಡ ಹೇಳ್ಬೋದು, ದ್ರಾಕ್ಷಿ ಗೊಂಚಲು ಅಂತ ಹೇಳ್ತಾ ಇರ್ತೀವಿ ಅದು. ಇಂಥ ನಾಮಪದಗಳಿಗೆ ನಾವು ಕಲೆಕ್ಟಿವ್ Nouns ಅಂತ ಕರಿತೀವಿ, ಸಾಂಘಿಕ ನಾಮಪದಗಳು ಅಂತ ಕರಿತೀವಿ. ಇವುಗಳ ವಿಶೇಷತೆ ಏನಪ್ಪ ಅಂದರೆ, ಅಲ್ಲಿ ಒಂದು ಗುಂಪು ಇದ್ರೂ ಕೂಡ ಪ್ರತ್ಯೇಕವಾಗಿ ಹೆಸರನ್ನು ಕೊಡೋದಿಲ್ಲ, ಇಡೀ ಗುಂಪಿಗೆ ಒಂದೇ ಒಂದು ಹೆಸರನ್ನು ಕೊಡಲಾಗುತ್ತದೆ. ಅರ್ಥ ಆಯ್ತಲ್ಲ? Now let us try to understand what is abstract noun. ನೋಡಿ ಇಲ್ಲಿ, the name given to a person, place or a thing depending upon nature, status, state of mind or profession is called abstract noun. ನೋಡಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಗೊಂದಲ ಮಾಡ್ಕೋಬೇಡಿ. ಒಬ್ಬ ವ್ಯಕ್ತಿ, ಸ್ಥಳ, ವಸ್ತುವಿಗೆ, ಒಬ್ಬ ವ್ಯಕ್ತಿ, ಸ್ಥಳ ಅಥವಾ ವಸ್ತುವಿಗೆ ಅವುಗಳ ಸ್ವಭಾವ, ಸ್ಥಾನಮಾನ, ಮಾನಸಿಕ ಸ್ಥಿತಿಗತಿ ಅಥವಾ ವೃತ್ತಿಯನ್ನಾಧರಿಸಿ ನೀಡಲಾಗುವಂತಹ ಹೆಸರಿಗೆ ಅಬ್ಸ್ಟ್ರಾಕ್ಟ್ ನೌನ್ ಅಂತ ಹೇಳ್ತೀವಿ. ಅಂದರೆ ಐಚ್ಛಿಕ ನಾಮಪದ ಅಂತ ಕರಿತೀವಿ. ಈಗ ಸಮಾಜದಲ್ಲಿ ನಾವು ನಮ್ಮ ವೃತ್ತಿಯ ಮೂಲಕ ಕೆಲವೊಂದು ಸ್ಥಾನಮಾನ ಗಳಿಸಿರ್ತೀವಿ, ನಮ್ಮ ಘನತೆ ಗೌರವದ ಮೂಲಕ ಕೆಲವೊಂದು ಸ್ಥಾನಮಾನ ಗಳಿಸಿರ್ತೀವಿ, ಹೌದಾ? ಈ ರೀತಿಯಾಗಿ ಬರುವಂಥ ಹೆಸರುಗಳು ಅಂದರೆ ಇದು ಹುಟ್ಟಿದಾಗಿನಿಂದ ಬರುವಂಥ ಹೆಸರುಗಳಲ್ಲ. These are not the names which come by birth. ಇವು ಒಬ್ಬ ವ್ಯಕ್ತಿ ಸ್ವತಃ ಗಳಿಸಿಕೊಂಡು ಹೋಗುವಂತಹ ಒಂದು ಸ್ಥಾನಮಾನಗಳು ಅಥವಾ ಹೆಸರುಗಳು ಅಂತ ಹೇಳಬಹುದು. For example, MLA, member of legislative assembly, MP, member of parliament, president ಅಧ್ಯಕ್ಷ, ಸೆಕ್ರೆಟರಿ ಕಾರ್ಯದರ್ಶಿ, chief minister, prime minister, scientist, ಇಂಥ ಹೆಸರುಗಳಿಂದಲೂ ಕೂಡ ನಾವು ಕೆಲ ವ್ಯಕ್ತಿಗಳನ್ನು ಗುರುತಿಸ್ತೀವಿ. ಕೆಲವೊಮ್ಮೆ ಅವ್ರ ಹೆಸರು ಗೊತ್ತಿಲ್ಲ ಅಂದರೆ ನಾವು ಹಾಂ ಪ್ರೆಸಿಡೆಂಟ್ ಬಂದ್ರು ನೋಡು ಅಂತ ಇರ್ತೀವಿ, ಓ ಚೀಫ್ ಮಿನಿಸ್ಟರ್ ಬಂದ್ರು ನೋಡು ಅಂತ ಇರ್ತೀವಿ, ಓ ಮಿನಿಸ್ಟರ್ ಬಂದ್ರು ನೋಡು ಅಂತ ಇರ್ತೀವಿ. ಈ ರೀತಿಯಾಗಿ ಸಮಾಜ ಅವರನ್ನು ಗುರುತಿಸ್ತಾ ಇರುತ್ತೆ. ಅವರ ಸಾಧನೆ ಮತ್ತು ಸ್ಥಾನಮಾನದ ಮೇಲೆ ಅವಲಂಬಿಸಿ ಅವರನ್ನು ಗುರುತಿಸುವಂತಹ ಹೆಸರುಗಳಿವೆ. ಇನ್ನು ಪ್ರೊಫೆಷನ್ ಪ್ರಕಾರ ನೋಡಿದಾಗ teacher, lecturer, Tailor, carpenter, engineer, doctor, actor, singer, dancer, merchant, etcetera. ನೋಡಿ, ಎಲ್ಲ ಇವು ವೃತ್ತಿಗಳು. ಅವುಗಳ ಮೇಲೆ ನಾವು ವ್ಯಕ್ತಿಗಳನ್ನು ಗುರುತಿಸ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಒಬ್ಬ ಡಾಕ್ಟರ್ ಏನೋ ಬರ್ತಿರ್ತಾರೆ, ಅವರ ಪ್ರಾಪರ್ ನೌನು ಅಂದರೆ ಅವರ ಹೆಸರು ನಮಗೆ ಗೊತ್ತಿರಲ್ಲ, ಅವಾಗ ಡಾಕ್ಟರ್ ಬಂದರು ಅಂತ ನಾವು ಹೇಳ್ತೀವಿ. ಆ ರೀತಿಯಾಗಿ ಅವರ ವೃತ್ತಿಯ ಮೇಲೆ, ಅವರ ವೃತ್ತಿಯನ್ನು ಆಧರಿಸಿ ಒಬ್ಬ ವ್ಯಕ್ತಿಯನ್ನು ಗುರುತಿಸುವಂತಹ ಹೆಸರುಗಳಿವೆ. ಟೀಚರ್ ಶಿಕ್ಷಕ, ಲೆಕ್ಚರರ್ ಉಪನ್ಯಾಸಕ, ಟೇಲರ್ ದರ್ಜಿ, ಕಾರ್ಪೆಂಟರ್ ಬಡಿಗಿ, ಎಂಜಿನಿಯರ್ ಅಭಿಯಂತರ, ಡಾಕ್ಟರ್ ವೈದ್ಯ, ಆಕ್ಟರ್ ನಟ, ಆರ್ಟಿಸ್ಟ್ ಕಲಾವಿದ, ಸಿಂಗರ್ ಗಾಯಕ, ಡ್ಯಾನ್ಸರ್ ನೃತ್ಯಪಟು, ಮರ್ಚೆಂಟ್ ವ್ಯಾಪಾರಿ. ಹೀಗೆ ಇನ್ನೂ ನೂರಾರು ಹೆಸರುಗಳನ್ನು ಈ ಲಿಸ್ಟಿನಲ್ಲಿ ನಾವು ಸೇರಿಸಬಹುದು. ಸ್ನೇಹಿತರೆ, ಇದೆಲ್ಲ ಟೈಪ್ಸ್ ಆಫ್ Nouns ಈ ಟಾಪಿಕ್ಕಿಗೆ ಸಂಬಂಧಪಟ್ಟಂತಹ ವಿಷಯ. ನಿಮಗೆ ಚೆನ್ನಾಗಿ ಸರಳ ಭಾಷೆಯಲ್ಲಿ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಮುಂದಿನ ವಿಡಿಯೋಗಳಲ್ಲಿ ಗ್ರಾಮರ್ ಪಾಠಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Thank you.